Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಡೈಲಿ ವ್ಲಾಗ್ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ನನ್ನ ಮಾರ್ನಿಂಗ್ ಇಂಟ್ರಡಕ್ಷನ್ ಬಂದು ಗಿಡಗಳಿಂದನೇ ಸ್ಟಾರ್ಟ್ ಆಗುತ್ತೆ. ಇವತ್ತು ಬೆಳಗ್ಗೆ ಟಿಫನ್ಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರುಬ್ಬಿಟ್ಟಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ದೋಸೆ ಹಿಟ್ಟು ರೆಡಿಯಾಗಿತ್ತು. ನನಗೆ ಎಷ್ಟು ಬೇಕೋ ಇವತ್ತಿಗೆ ದೋಸೆ ಮಾಡೋಕ್ಕೆ ಸ್ವಲ್ಪ ಜಾಸ್ತಿನೇ ನೆನೆ ಹಾಕ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಸ್ವಲ್ಪ ಫ್ರಿಡ್ಜಿಗೆ ಎತ್ತಿಡೋಣ ಉಪ್ಪು ಸೋಡಾ ಹಾಕೋಕ್ಕೂ ಮುಂಚೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ಮಿಕ್ಕಿದ್ದಕ್ಕೆ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಟಿಫನ್ಗೆ ದೋಸೆ ಮತ್ತು ಕಡಲೆಕಾಯಿ ಚಟ್ನಿ ಮಾಡಿದ್ದೆ. ನನ್ನ ಮಗಳಿಗೆ ಕಡಲೆಕಾಯಿ ಚಟ್ನಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಟಿಫನ್ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ನನ್ನ ಮಗಳ ಜೊತೆ ಆಟ ಆಡ್ಕೊಂಡು ಮಾತಾಡ್ಕೊಂಡು ಕೂತ್ಕೋತೀನಿ. ಇದು ಬಂದು ಹಿಂದೆಯೇ ಮಾಡಿದಂತಹ ಒಂದು ಕ್ಲಿಪ್ಪಿಂಗು, ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಮಣ್ಣೆಲ್ಲ ತೊಗೊಂಡು ಬಂದು ಪಾಟ್ಗೆ ರೆಡಿ ಮಾಡ್ಕೊತಾ ಇದ್ದಾರೆ. ದೇನಕ್ಕೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಸೊ ನಾನು ಹಿಂದೆ ವ್ಲಾಗಲ್ಲೇ ಹೇಳಿದ್ದೆ, ಆರೆಂಜ್ ಗಿಡಗಳನ್ನೆಲ್ಲ ಪಾಟ್ ಮಾಡಬೇಕಾದ್ರೆ ನೆಕ್ಸ್ಟು ಪಾಟಲ್ಲೆಲ್ಲ ಕನಕಾಂಬ್ರ ಸೊಸಿ ಎಲ್ಲ ಬಂದಿದೆ, ಅದೆಲ್ಲ ದೊಡ್ಡದಾದಮೇಲೆ ಅದನ್ನು ಸಹ ಪಾಟ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಒಂದೇ ಪಾಟಲ್ಲಿ ಬೆಳೆಯೋಕ್ಕೆ ಬಿಟ್ಟರೆ ಅದು ನೀಟಾಗಿ ಬೆಳವಣಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಅದನ್ನೆಲ್ಲ ಪೇಪರ್ಗಳು ತಂದಿದ್ವಿ. ಅದಕ್ಕೆಲ್ಲ ಮಣ್ಣು ಮತ್ತು ಗೊಬ್ಬರ ಎರಡೂ ಮಿಕ್ಸ್ ಮಾಡಿಕೊಂಡು ಪಾಟ್ ಮಾಡ್ತಾ ಇದ್ದಾರೆ. ನಾನು ಸಹ ಹೆಲ್ಪ್ ಮಾಡ್ತಾಯಿದ್ದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಒಂದು ಅರ್ಧದಷ್ಟು ಗೊಬ್ಬರ ಹಾಕ್ಕೊತಾ ಇದ್ದಾರೆ. ಮಣ್ಣು ಎಷ್ಟಿದೆಯೋ ಅದಕ್ಕೆ ಅರ್ಧದಷ್ಟು ಗೊಬ್ಬರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಸೊ ಆವಾಗ ಒಂದೊಂದನ್ನೇ ಬೇರೆ ನೆಟ್ಟರೆ ಬೇಗ ಬೆಳೆಯುತ್ತೆ ಅಂತ.
ಸರಿ ಗಿಡಿ, ನೀಟಾಗಿ ಹಿಡಿಬೇಕಮ್ಮ.
ಎತ್ ಸೈಡ್ ಗಿಡದ?
ಎಲ್ಲಿ ಎಲ್ಲಿ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ತಗೊಂಡೋಗಿ ಇಕ್ಕು ಸೈಡಿಗೆ.
ಸಿನಿಮಾ ಏನಿದು? ಸೀಬೆ ಮರಲ್ಲಮ್ಮ, ಏನು ಮಾಡ್ತಾರದ್ ನೀನು?
ನಾನು ಪಕ್ಕ ಅಪ್ಪು ಪಕ್ಕ ಇದ್ದೀನಿ.
ಹಿಡ್ಕೊ ಬಿಡ್ಕೊ ಹಿಡ್ಕೊ ಬಾ ಬೇಗ. ಸೊಸೆ ಹಾಕಕ್ಕೆ ಪಾಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕು.
ಆತು ಮಾಡ್ತೀನಿ ಸೊಚ್ಚಿ ಸೊಚ್ಚಿ ಹಾಕಕ್ಕೆ.
ಹೌದಾ? ಏನು ಸಸಿ ಆಗ್ತಾ ಇದೆಯಾ?
ಕನಕಾಂಬರ ಸಸಿ.
ಹಂಪಿ ಸೊಸಿ.
ನಿನ್ ಕನಕಾಂಬ್ರನ ಅವಳು ಸಂಪಿಗೆ ಮಾಡ್ಕೊಂಡ್ಲು.
ಕನಕಾಂಬರ.
ಅಲ್ಲ ಪಾಮನಾಗ.
ತಂಬ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಈಗ ಎಲ್ಲ ಪಾಕೆಟ್ಗಳನ್ನೆಲ್ಲ ಮಾಡಿ ಇಟ್ಟಿದ್ದಾರೆ. ಸ್ವಲ್ಪ ಗಿಡಗಳಿಗಿಂತ ಪಾಕೆಟ್ನ ಜಾಸ್ತಿನೇ ಮಾಡಿದರು. ಏನಕ್ಕಂದರೆ ಒಂದು 4 ಎಲೆ ಆಗಿರುವಷ್ಟು ಗಿಡಗಳನ್ನ ಮಾತ್ರ ಇವಾಗ ನೆಡ್ತಾ ಇದ್ದಾರೆ. ಮಿಕ್ಕಿದ್ದು ಇನ್ನೂ ಚಿಕ್ಕ ಚಿಕ್ಕದಾಗಿ ಇಲ್ಲಿ ಕಾಣ್ತಾ ಇದೆಯಲ್ವ, ಅದನ್ನೆಲ್ಲ ಇನ್ನೂ ಸ್ವಲ್ಪ ದಿನ ಬಿಟ್ಟು ನೆಡಬೇಕು, ಯಾಕಂದರೆ ಬೇಗ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೂ ಸೇರಿ ಪಾಟ್ ಮಾಡಿ ಎತ್ತಿಡ್ತಾ ಇದ್ದಾರೆ. ಯಾವಾಗಲೂ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಮಳೆಗಾಲ ಬಂದರೆ ಪೂರ್ತಿ ಮಣ್ಣೆಲ್ಲ ಒದ್ದೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹೀಗೆ ಮಣ್ಣೆಲ್ಲ ಎತ್ತಿಟ್ಟು ನೀಟಾಗಿ ಪಾಟೆಲ್ಲ ಮಾಡಿಬಿಟ್ಟು. ಸೊ ನೀವಿಲ್ಲಿ ನೋಡ್ತಾ ಇರೋ ಥರ ಒಂದು 4-5 ಎಲೆ ಆಗಿರುವಂತಹ ಕನಕಾಂಬ್ರ ಸಸಿನ ಪಾಕೆಟ್ಗೆ ನೆಡ್ತಾ ಇದ್ದೀವಿ. ಒಂದು ಸ್ವಲ್ಪ ದೊಡ್ಡದಾದಮೇಲೆ ಪಾಕೆಟ್ನ ಕಟ್ ಮಾಡಿಬಿಟ್ಟು ಪಾಟ್ಗೆ ಹಾಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಒಂದು 10-15 ಗಿಡಗಳನ್ನ ಮಾತ್ರ ನೆಟ್ವಿ. ಇನ್ನು ಚಿಕ್ಕದಾಗೆಲ್ಲ ಪಾಟಲ್ಲಿ ಕಾಣ್ತಿದೆಯಲ್ವ, ಅದೆಲ್ಲ ಇನ್ನು ಸ್ವಲ್ಪ ದಿನ ಬೆಳೀಲಿ ಅಂತ ಬಿಟ್ವಿ. ಏನಕ್ಕಂದರೆ ಇದನ್ನು ಸೆಪ್ರೇಟ್ ಮಾಡಿಬಿಟ್ರೆ ಒಣಗೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಿನ ಬೆಳೀಲಿ, ಅದರಲ್ಲೇ ಪಾಕೆಟ್ ಹೆಂಗೋ ರೆಡಿ ಆಗಿದೆಯಲ್ವ, ನಿಧಾನಕ್ಕೆ ರೆಡಿ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಎಲ್ಲ ಗಿಡಗಳನ್ನೆಲ್ಲ ನೆಟ್ಬಿಟ್ಟು ಈಗ ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ನೀರೆಲ್ಲ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ತೊಗೊಂಡೋಗಿ ಮೇಲೆ ಟೆರೆಸ್ ಮೇಲೆ ಇಟ್ಬಿಟ್ಟು ಬಂದ್ವಿ. ಏನಕ್ಕಂದರೆ ಇಲ್ಲಿ ನನ್ನ ಮಗಳು ಚಿಕ್ಕಗಿರೋದ್ರಿಂದ ಹಿಡ್ದು ಕಿತ್ತೇ ಬಿಡ್ತಾಳೆ, ಗಿಡಗಳನ್ನೆಲ್ಲ ಹಾಳು ಮಾಡಿಬಿಡ್ತಾಳೆ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಬಿಸಿಲಿಗೆ ಇಟ್ಟು ಬಂದ್ವಿ. ನನ್ನ ಹಸ್ಬೆಂಡ್ ಸ್ವಲ್ಪ ವಾಟ್ರ್ ಆ್ಯಪಲ್ಲು, ನೇರಳೆ ಹಣ್ಣು ಅದೆಲ್ಲ ತೊಗೊಂಡು ಬಂದಿದ್ರು. ಅದನ್ನೆಲ್ಲ ತೊಳೆದ್ಬಿಟ್ಟು ಎತ್ತಿಡ್ತಾ ಇದ್ದಾರೆ. ಸೊ ನನ್ನ ಮಗಳು ತಿಂದೇ ಇದ್ದರೂ ಆಸೆ ಜಾಸ್ತಿ. ಅವಳು ವಾಟ್ರ್ ಆ್ಯಪಲ್ನ ಮೊದಲು ತಿಂತಾಯಿದ್ಲು, ಯಾಕೋ ಇವಾಗ ಬೇಡ ಅಂತಾಳೆ. ಅವಳು ತಿಂತಾಳಲ್ವ ಅಂತಲೇ ತೊಗೊಂಡು ಬಂದ್ವಿ. ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ, ನಾನು ತಿಂತೀನಲ್ವ, ಅದಕ್ಕೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ನನ್ನ ಹಸ್ಬೆಂಡ್ ರಾಗಿ ಹಾಕಿಸ್ಕೊಂಡು ಬಂದಿದ್ದರು. ಅದು ಹಸಿಟ್ಟೆಲ್ಲ ಜರಡಿ ಹಿಡಿದು ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಟು ಬಂದ್ವಿ. ಏನಕ್ಕಂದರೆ ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ಅದ್ರ ಪ್ರಿಪ್ರೇಷನ್ ಸಹ ನಡೀತಾ ಇದೆ. ಹಾಗೆ ಮುಂದೆ ಬರೋ ವ್ಲಾಗಲ್ಲಿ ಅದನ್ನು ಸಹ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಈಗ ಬೆಳಗ್ಗೆ ದೋಸೆ ತಿಂದಿದ್ದು ಹೊಟ್ಟೆ ಹಸಿತಾ ಇದೆ, ಮಳೆ ಬೇರೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಟೀ ಸ್ನ್ಯಾಕ್ಸ್ಗೋಸ್ಕರ ಅವಲಕ್ಕಿ ಒಗ್ಗರಣೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಅಷ್ಟೊತ್ತಿಗೆ ಕಾಫಿ ರೆಡಿ ಮಾಡಿದೆ. ನನ್ನ ಹಸ್ಬೆಂಡು ಅವಲಕ್ಕಿ ಒಗ್ಗರಣೆ ರೆಡಿ ಮಾಡಿಬಿಟ್ಟು ಕೊಟ್ಟರು. ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಏನಿಲ್ಲ, ಲೈಟಾಗಿ ತೊಗೊಂಡ್ವಿ. ಏನಕ್ಕಂದರೆ ನೈಟ್ ತಿರ್ಗಾ ಊಟ ಮಾಡಬೇಕಾಗತ್ತೆ, ಅವಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಅವಲಕ್ಕಿ ಉಪ್ಪಿಟ್ಟು ಮಾಡಿದರು. ನಮ್ಮನೇಲಿ ನನ್ನ ಹಸ್ಬೆಂಡ್ ಮನೇಲಿದ್ದರು ಅಂದರೆ ನಾನು ಅಡುಗೆ ಗೋಜಿಗೆ ಹೋಗೋದು ಸ್ವಲ್ಪ ಕಡಿಮೆನೇ, ಜಾಸ್ತಿ ಏನು ಅಡುಗೆ ಮಾಡ್ಕೊಳ್ಳೋಕೆ ಹೋಗಲ್ಲ. ಲೈಟಾಗಿ ಸಾಯಂಕಾಲ ರಸಮ್ ಮಾಡಿ ಅನ್ನ ಮಾಡಿದ್ದೆ. ಸೊ ಸಾಯಂಕಾಲ ತಿಂದಿದ್ದರಿಂದ ಯಾರಿಗೂ ಸ್ವಲ್ಪ ಊಟ ಮಾಡೋ ಥರ ಇರಲಿಲ್ಲ. ಏನಕ್ಕಂದರೆ ತೀರಾ ಸಾಯಂಕಾಲದಲ್ಲಿ ಅವಲಕ್ಕಿನ ಮಾಡಿದ್ರಿಂದ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಲೈಟಾಗಿ ರಸಮ್ ಮಾಡಿಬಿಟ್ಟು ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ರಸಮ್ನ ಕುದಿಯೋಕೆ ಇಟ್ಟಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನೇ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching.